ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ನವ ಆಯುಷ್ಯ, ಇವಾಗ ನವರಾತ್ರಿ ನಡೀತಾ ಇದೆ ದಸರಾ ಸೀಸನಲ್ಲಿ. ಏನಿದು ನವ ಆಯುಷ್ಯ ಅಂತಂದರೆ ಒಂಬತ್ತು ರೀತಿಯ ಆಯುಷ್ಯ ಇರುತ್ತಾ ಅಥವಾ ಏನಿದು ಅಂತ ಟೈಟಲ್ ನೋಡಿ ನೀವು ಅಂದ್ಕೊಂಡಿರ್ತೀರ. ಇದರ ಅರ್ಥ ಏನಪ್ಪ ಅಂತಂದರೆ ನವಾಂಶದ ಆಯುಷ್ಯವನ್ನು ಹೇಗೆ ನಿರ್ಣಯ ಮಾಡೋದು ಅಂತ. ಅಂದರೆ ನವಾಂಶದಲ್ಲೂ ಆಯುಷ್ಯ ಇದೆಯಾ, ಅದು ಹೇಗೆ? ಜಾತಕದಲ್ಲಿ ಒಬ್ಬರ ಆಯುಷ್ಯವನ್ನು ತಿಳ್ಕೋಬೇಕು ಅಂತಂದರೆ ನಾವು ಏನು ನೋಡ್ತೀವಿ? ಲಗ್ನ ಮತ್ತು ಎಂಟನೇ ಮನೆ, ಆಯುಷ್ಯ ಸ್ಥಾನ ಎಂಟನೇ ಮನೆ ಮತ್ತು ಲಗ್ನ ಸ್ಟ್ರಾಂಗ್ ಆಗಿದ್ದು ಎಂಟನೇ ಮನೆಯೂ ಚೆನ್ನಾಗಿದ್ದರೆ, ಆಯುಷ್ಯಕಾರಕ ಶನಿ ಚೆನ್ನಾಗಿದ್ದರೆ, ಸೊ ಅಲ್ಲಿ ಅವರ ದೀರ್ಘಾಯುಷ್ಯನ, ಅಲ್ಪಾಯುಷ್ಯನ, ಮಧ್ಯ ಆಯುಷ್ಯ ಅಂತ ಅಲ್ಲಿ ನಾವು ನಿರ್ಣಯ ಮಾಡ್ತೀವಿ. ಇದು ಜನರಲಾಗಿ ಎಲ್ಲರಿಗೂ ಗೊತ್ತಿರೋಂತಹ ವಿಷಯ. ಆದರೆ ನವ ಆಯುಷ್ಯ ಅಂದ್ರೇನು? ನವಾಂಶದ ಆಯುಷ್ಯವನ್ನು ಹೇಗೆ ತಿಳ್ಕೊಳ್ಳೋದು, ಅದು ಯಾವ ರೀತಿ, ಅದರ ಏನು ಪ್ರಯೋಜನ ಏನಿದೆ, ಏನು ಉಪಯೋಗ ಇದೆ, ಏನಿದು ಹೊಸ ಕಾನ್ಸೆಪ್ಟಾ, ಏನಿದು ಅಂತ ನಾವು ನೋಡೋದಾದರೆ, ನಿಮ್ಮ ಮದುವೆ ಜೀವನದ ಆಯಸ್ಸನ್ನು ತಿಳಿಯುವಂತಹ ಒಂದು ಸೂಚನೆ ಕೊಡುವಂಥದ್ದು ಇದು ನವ ಆಯುಷ್ಯ, ಅಂದರೆ ನವಾಂಶದ ಆಯುಷ್ಯ ಅಂತ. ಯಾಕೆಂದರೆ ಇವಾಗ ಮ್ಯಾರಿಡ್ ಆ್ಯನಿವರ್ಸರಿ ನೀವು ನೋಡ್ತಾ ಇರ್ತೀರ, ಮದುವೆ ಜೀವನದ ವಾರ್ಷಿಕೋತ್ಸವ. ಕೆಲವರಿಗೆ ಅದು ಎರಡು ವರ್ಷ ನಡಿಬೋದು, ಮೂರು ವರ್ಷ ನಡಿಬೋದು, ಅಥವಾ ಕೆಲವರಿಗೆ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಇನ್ನೂ ಜಾಸ್ತಿ ಆಗುತ್ತೆ ಮದುವೆ ಜೀವನದ ಒಂದು ಆಯಸ್ಸು, ಆಯುಷ್ಯ ಅನ್ನೋದು. ಇಬ್ಬರು ಮದುವೆ ಆಗಿ ಮದುವೆಯ ವಾರ್ಷಿಕೋತ್ಸವದ ಒಂದು ಆಯಸ್ಸು ಅನ್ನು ಹೇಳುವಂತಹ ಭಾವ, ಹೇಳುವಂತಹ ವರ್ಗಕುಂಡಲಿ ನವಾಂಶ ಮತ್ತು ಭಾವನೂ ನೋಡ್ಬೋದು. ಸೊ ಇದ್ರ ಬಗ್ಗೆ ತಿಳಿಸುವಂಥದ್ದು ಇದು. ಮತ್ತು ಸಂಗಾತಿಯ ಒಂದು ಆಯಸ್ಸನ್ನು ಹೇಳುತ್ತೆ, ಇದರಲ್ಲೂ ನೋಡ್ಬೋದು. ಸೊ ಇದು ಇದೆ ಇದರಲ್ಲಿ. ಸೊ ಹಾಗಾಗಿ ಇಲ್ಲಿ ನವಾಂಶದಲ್ಲಿ ನಾವು ಯಾವ ರೀತಿ ನೋಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಓಕೆ, ಡಿ ಒನ್ನಲ್ಲಿ ನಾವು ಲಗ್ನ ನೋಡಬೇಕು ಮತ್ತು ಎಂಟನೇ ಮನೆ ನೋಡಬೇಕು. ಆದರೆ ಸಂಗಾತಿಯ ಆಯಸ್ಸನ್ನು ಡಿ ಒನ್ನಲ್ಲಿ ಏನು ಹೇಳ್ತಾರೆ, ಏಳನೇ ಮನೆ ಸಂಗಾತಿ ಮನೆ, ಅಲ್ಲಿಂದ ಎರಡನೇ ಮನೆ ಎಷ್ಟನೇ ಮನೆ ಆಗುತ್ತೆ? ಏಳನೇ ಮನೆಗೆ ಎಂಟನೇ ಮನೆ, ಆದರೆ ನಮ್ಮ ಲಗ್ನಕ್ಕೆ ಅದು ಎರಡನೇ ಮನೆ ಆಗುತ್ತೆ. ಅರ್ಥ ಆಯ್ತಲ್ಲ? ಲಗ್ನದಿಂದ ಏಳನೇ ಮನೆ ಸಂಗಾತಿ ಮನೆ, ಸಂಗಾತಿಗೆ ಅಲ್ಲಿ ಲಗ್ನ ಮಾಡಿಕೊಂಡ್ರೆ ಅಲ್ಲಿಂದ ಎಂಟನೇ ಮನೆ ಸಂಗಾತಿ ಆಯಸ್ಸು ನಮಗೆ ಎರಡನೇ ಮನೆ ಆಗುತ್ತೆ. ಸೊ ಎರಡನೇ ಮನೆ ಸಂಗಾತಿಯ ಆಯಸ್ಸನ್ನು ತೋರಿಸುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನವಾಂಶದಲ್ಲಿ, ನವಾಂಶ ಕುಂಡಲಿಯಲ್ಲಿ ಯಾವ ಲಗ್ನ ಆಗಿರುತ್ತದೋ ಆ ಲಗ್ನದಿಂದ ಎರಡನೇ ಮನೆ ಅದು ನಿಮಗೆ ನಿಮ್ಮ ಮದುವೆ ಜೀವನದ ಆಯಸ್ಸು ಅಥವಾ ಆಯುಷ್ಯ ಅಥವಾ ಏನು ಹೇಳ್ತೀವಿ ದೀರ್ಘಾವಧಿ ಇರುತ್ತೋ ಇಲ್ವೋ, ಆ ಮದುವೆ ಜೀವನ ಹೆಚ್ಚಿನ ಕಾಲ ನಡೆಯುತ್ತಾ, ದಾಂಪತ್ಯ ಜೀವನ ದಾಂಪತ್ಯ ಸುಖ ಲಾಂಗ್ ಟರ್ಮ್ ಆಗಿ ಹೋಗುತ್ತಾ ಅಥವಾ ಶಾರ್ಟ್ ಟೈಮಲ್ಲಿ ಎಂಡ್ ಆಗುತ್ತಾ ಅನ್ನೋದು ನೋಡೋದಾದರೆ, ನವಾಂಶದಿಂದ ನವಾಂಶದ ಲಗ್ನ ಯಾವುದಾಗಿರುತ್ತೋ ಆ ಲಗ್ನದಿಂದ ಎರಡನೇ ಮನೆ ಹೇಗಿದೆ, ಎರಡನೇ ಮನೆ ಅಧಿಪತಿ ಯಾವ ಸ್ಥಿತಿಯಲ್ಲಿದ್ದಾನೆ ಅದರ ಮೇಲೆ ನಿರ್ಧಾರವಾಗುತ್ತೆ. ಇದು ಕಾನ್ಸೆಪ್ಟ್ ಅಷ್ಟೆ. ಈ ಕಾನ್ಸೆಪ್ಟ್ ಮೇಲೆ ನಾವು ನೋಡಬೇಕಾಗುತ್ತೆ ನವಾಂಶ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ. ಸೊ ಜಾತಕದಲ್ಲಿ ಎರಡನೇ ಮನೆ ಏನನ್ನು ಹೇಳುತ್ತೆ? ನಮ್ಮ ವಾಕ್ಸ್ಥಾನ ಮತ್ತು ಹಣ, ಅಂದರೆ ಧನಸ್ಥಾನ ಎರಡನೇ ಮನೆ ಹೇಳ್ತೀವಿ. ನವಾಂಶದಲ್ಲಿ ಎರಡನೇ ಮನೆ ಏನು ಹೇಳುತ್ತೆ? ಸಂಗಾತಿಯ ಕುಟುಂಬ, ಸಂಗಾತಿಯ ಏನು ಹೇಳ್ತೀವಿ, ಸಂಗಾತಿಗೆ ಸಂಬಂಧಪಟ್ಟಿರೋಂತಹ ಎರಡನೇ ಮನೆ ಆಗಿರ್ತದೆ ಅದು. ಸೊ ಹಾಗಾಗಿ ನವಾಂಶದ ಲಗ್ನ ಸಂಗಾತಿಯ ಲಗ್ನಕ್ಕೆ ಅದು ಸಂಬಂಧಪಟ್ಟಿದ್ದಾಗಿರುತ್ತೆ. ಸೊ ನವಾಂಶದ ಲಗ್ನ ಏನಾದರೂ ವೀಕ್ ಆಗಿದ್ದರೆ ನಮಗೆ ಸಿಗುವಂಥ ಪಾರ್ಟ್ನರು ಸಹ ವೀಕ್ ಆಗಿರ್ತಾರೆ ಅನ್ನೋದು ಅರ್ಥ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ನವಾಂಶದಲ್ಲಿ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದೇ ನವಾಂಶದ ಆಯುಷ್ಯವನ್ನು ಹೇಳುವಂಥದ್ದು. ಸೊ ಇಲ್ಲಿ ಎರಡು ರೂಲ್ಸ್ನ ಅಪ್ಲೈ ಮಾಡಬೇಕಾಗುತ್ತೆ. ಒಂದು, ನವಾಂಶದ ಲಗ್ನಾಧಿಪತಿ ವೀಕ್ ಆಗಿದ್ದು ಎರಡನೇ ಮನೆ ಏನಾದರೂ ವೀಕ್ ಆದರೆ ಲಗ್ನನೂ ವೀಕ್ ಆಗಿರಬೇಕು. ಲಗ್ನ ಅಂದರೆ ಲಗ್ನಾಧಿಪತಿ ಪಾಪಗ್ರಹಗಳಲ್ಲಿ ಯುತಿಯಾಗಿದ್ದರೆ, ಪಾಪಗ್ರಹಗಳ ಜೊತೆ ಸಂಬಂಧ ಹೊಂದಿ ಅಥವಾ ದುಃಖ ಸ್ಥಾನಗಳಲ್ಲಿ ಅಂದರೆ ದುಸ್ಥಾನಗಳಲ್ಲಿ ಇದ್ದರೆ, ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಲಗ್ನಾಧಿಪತಿ ಇದ್ದು ಎರಡನೇ ಮನೆ ಅಧಿಪತಿನೂ ಏನಾದರೂ ವೀಕ್ ಆಗಿದ್ದರೆ, ಎರಡನೇ ಮನೆ ಅಧಿಪತಿನೂ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಪಾಪಗ್ರಹಗಳ ಸಂಬಂಧದಲ್ಲಿದ್ದಾಗ ಅವಾಗ ಏನಾಗುತ್ತೆ ಅಂದರೆ ಇಲ್ಲಿ ನಿಮ್ಮ ಪಾರ್ಟ್ನರು ವೀಕ್ ಆಗಿರ್ತಾರೆ ಒಂದು, ಆಮೇಲೆ ಆ ದಾಂಪತ್ಯ ಜೀವನ ಹೆಚ್ಚಿನ ಕಾಲದಲ್ಲಿ ನಡೆಯೋದಿಲ್ಲ, ಹೆಚ್ಚಿನ ಕಾಲದಲ್ಲಿ ಉಳಿಯೋದಿಲ್ಲ. ಮೇ ಬಿ ಡಿವೋರ್ಸ್ ಆಗ್ಬೋದು, ಇಲ್ಲ ಬಿಟ್ಟು ಹೋಗ್ಬೋದು, ಇನ್ನೊಂದು ರೀಸನ್ನು, ತುಂಬ ರೀಸನ್ಗಳು ಬರ್ತವೆ. ರೀಸನ್ಗಳು ಹಲವಾರು, ಅದು ಏನು ರೀಸನ್ಗೆ ಆಗಿರುತ್ತೆ ಅಂತ ಆ ಗ್ರಹಗಳ ಕಾರಕಗಳ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಹೋಗಿರೋ ಭಾವಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಇದಂತೂ ಖಚಿತವಾಗಿ ನಿಮ್ಮ ಮದುವೆ ಜೀವನದ ಆಯಸ್ಸು, ಮ್ಯಾರಿಡ್ ಲೈಫ್ ಅಂತ ಏನು ಕರಿತೀವಿ ಮದುವೆ ಆದಮೇಲೆ, ಆ ಲೈಫ್ ಅನ್ನೋದು ಹೆಚ್ಚಿನ ಕಾಲ ಉಳಿಯೋದಿಲ್ಲ, ಶಾರ್ಟ್ ಟೈಮು ಲಾಂಗ್ ಟೈಮು ಇರುತ್ತೆ ಅಂತ ಹೇಳುವಂಥದ್ದು. ಕೆಲವರು ಮದುವೆ ಆಗಿರುತ್ತೆ, ಮಕ್ಕಳು ಇರ್ತಾರೆ, ಬಟ್ ಆದರೆ ಒಟ್ಟಿಗೆ ಇರಲ್ಲ, ದೂರ ದೂರ ಇರ್ತಾರೆ, ಅದು ಆಗುತ್ತೆ. ಇದು ಈ ಭಾವಗಳು ಕೆಟ್ಟರೆ ಅದು ಆಗ್ಬೋದು. ಇನ್ನೊಂದೇನು ಅಂದರೆ ನಿಮ್ಮ ಲಗ್ನದಿಂದ, ಅಂದರೆ ಜನ್ಮ ಲಗ್ನ ಡಿ ಒನ್ನಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಳಿ, ಡಿ ಒನ್ ಲಗ್ನದಿಂದ ಏಳನೇ ಮನೆಯ ಅಧಿಪತಿ ಯಾರಾಗಿರ್ತಾರೋ, ಡಿ ಒನ್ ಜಾತಕದಲ್ಲಿ, ಜನ್ಮ ಜಾತಕದಲ್ಲಿ ಲಗ್ನದಿಂದ ಏಳನೇ ಮನೆಯ ಅಧಿಪತಿ ಏನಾದರೂ ನವಾಂಶದಲ್ಲಿ ದುಸ್ಥಾನಗಳಲ್ಲಿ ಹೋದರೆ, ಅಂದರೆ ಮೇಯ್ನಾಗಿ ಎಂಟನೇ ಮನೆಗೆ ಹೋದರೆ, ಆರನೇ ಮನೆಗೆ ಹೋದರೆ ಹನ್ನೆರಡನೇ ಮನೆಗೆ ಹೋದರೆ ಒಂಥರ ಪ್ರೊಡಕ್ಷನ್ಸ್ ಆಗುತ್ತೆ, ಅದು ಬೇರೆ ವಿಷಯ. ಆರನೇ ಮನೆಗೆ ಹೋದರೆ ನಿಮ್ಮ ಸಂಗಾತಿ ನಿಮ್ಮಿಂದ ದೂರ ಆಗೋಂಥದ್ದು, ಅಥವಾ ಅವರು ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟಾಗಿ ಮಾಡ್ಕೊಂಡಿರ್ದೇ ಅಂಥದ್ದು ಅದೆಲ್ಲ ಆಗುತ್ತೆ. ಆದರೆ ಎಂಟನೇ ಮನೆಗೆ ಹೋದರೆ ನಿಮ್ಮ ಸಂಗಾತಿಯ ಆಯಸ್ಸು ಕಮ್ಮಿ ಇದೆ ಅಂತ ಸೂಚಿಸುತ್ತೆ. ನಿಮ್ಮ ಪಾರ್ಟ್ನರ್ ಯಾಗ ಯಾರಾಗಿರ್ತಾರೋ ಅವರ ಆಯಸ್ಸು ಆಯಸ್ಸಾಗಿರುತ್ತೆ. ಇದೊಂದು ಸೂಚನೆ, ಇದೊಂದು ಪಾಯಿಂಟು. ಇನ್ನೊಂದು ಎರಡು ಪಾಯಿಂಟಲ್ಲಿ ಶುಕ್ರ ವೀಕ್ ಆಗಿದ್ದರೆ ಅಥವಾ ನಿಮ್ಮ ನವಾಂಶದ ಲಗ್ನಾಧಿಪತಿ ವೀಕ್ ಆಗಿದ್ದರೆ, ಇವೆಲ್ಲ ರೂಲ್ಸ್ಗಳಿದ್ದಾವೆ. ಇದೊಂದು ಮೂರು ನಾಲ್ಕು ಪಾಯಿಂಟಲ್ಲಿ ಏನಾದರೂ ವೀಕ್ ಆದಾಗ, ಅಂದರೆ ನವಾಂಶದ ಲಗ್ನಾಧಿಪತಿ, ಸೊ ಇನ್ನು ಮೂರು ನಾಲ್ಕು ಪಾಯಿಂಟಲ್ಲಿ ನಾವು ಇದನ್ನು ನೋಡ್ಕೋಬೇಕು. ಇದು ಒಂದೇ ಅಲ್ಲ, ಬಟ್ ನಾನು ಹೇಳ್ತಾ ಇರೋಂಥದ್ದು ಇದು ಒಂದು ಮೇನ್ ರೂಲ್ಸು. ಯಾವುದು ಅಂತಂದರೆ ಜನ್ಮ ಜಾತಕದಲ್ಲಿ ಲಗ್ನದಿಂದ ಏಳನೇ ಮನೆ, ಏಳನೇ ಮನೆ ಅಧಿಪತಿ ಏನಾದರೂ ನವಾಂಶದಲ್ಲಿ ಎಂಟನೇ ಮನೆಗೆ ಹೋದರೆ, ನವಾಂಶದಲ್ಲಿ ಎಂಟನೇ ಮನೆ ಅಂದರೆ ನವಾಂಶದ ಲಗ್ನದಿಂದ ಎಂಟನೇ ಮನೆಗೆ ಹೋದರೆ, ನವಾಂಶದ ಲಗ್ನ ಬೇರೆ ಇರುತ್ತೆ, ಡಿ ಒನ್ನಲ್ಲಿ ಲಗ್ನ ಬೇರೆ ಇರುತ್ತದೆ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನವಾಂಶದ ಲಗ್ನದಿಂದ ಎಂಟನೇ ಮನೆಯಲ್ಲಿದ್ದರೆ ನಿಮ್ಮ ಡಿ ಒನ್ನ ಲಗ್ನದಿಂದ ಬರುವ ಏಳನೇ ಮನೆ ಅಧಿಪತಿ, ಓಕೆ, ಇದೇನಾದರೂ ಎಂಟನೇ ಮನೆಗೆ ಹೋದಾಗ ಮತ್ತು ನವಾಂಶದ ಲಗ್ನಾಧಿಪತಿನೂ ವೀಕ್ ಆದಾಗ, ಓಕೆ, ಈ ಥರ ಕಾನ್ಸೆಪ್ಟ್ ಬಂತು ಅಂತಂದರೆ, ಪಾಪಗ್ರಹಗಳ ಜೊತೆ ಯುತಿ ಇತ್ತು ಅಂತಂದರೆ ನಿಮ್ಮ ಸಂಗಾತಿಯ ಆಯಸ್ಸು ಕಮ್ಮಿ ಇರ್ತದೆ, ನಿಮ್ಮ ಸಂಗಾತಿ ಹೆಚ್ಚಿನ ಕಾಲ ನಿಮ್ಮ ಜೊತೆ ಇರೋದಿಲ್ಲ ಅಂತ ಸೂಚನೆ ಕೊಡುತ್ತೆ. ಸೊ ಇದೇ ನವಾಂಶದ ಆಯುಷ್ಯವನ್ನು ನಿರ್ಧಾರ ಮಾಡುವಂಥದ್ದು. ಸೊ ಇಲ್ಲಿ ಎಂಟನೇ ಮನೆ ಇಲ್ಲ, ಆರು ಹನ್ನೆರಡಕ್ಕೆ ಬಂತು, ಮತ್ತು ಇಲ್ಲೂ ಸಹ ಲಗ್ನಾಧಿಪತಿ ವೀಕ್ ಆಯಿತು ಅಂತಂದರೆ ನಿಮ್ಮಿಂದ ದೂರ ಉಳಿತಾರೆ, ದೂರ ಆಗ್ತಾರೆ, ಅಥವಾ ಸಮ್ ರೀಸನ್ನಿಂದ ದೂರ ಆಗೋಂತಹ ಸಾಧ್ಯತೆ ಇರುತ್ತೆ. ಎಂಟನೇ ಮನೆ ಬಂದರೆ ಅದು ಆಯಸ್ಸಿನ ಭಾವ, ಓಕೆ, ಸೊ ಅದಕ್ಕೆ ಹಲವಾರು ರೀಸನ್ ಇದ್ದಾವೆ. ಸೊ ಅದಕ್ಕೋಸ್ಕರ ಅದು ಶಾಶ್ವತವಾಗಿ ನಿಮ್ಮಿಂದ ದೂರ ಆಗ್ತಾರೆ ಅಂತ ಅರ್ಥ. ಸೊ ಆರನೇ ಮನೆ ಇದ್ದರೆ ಸ್ವಲ್ಪ ಜಗಳ ಅವೆಲ್ಲ ಬಂದು ದೂರ ಆಗ ಆಗಿರುವಂತಹ ಸಾಧ್ಯತೆಗಳು ಇರ್ತವೆ. ಸೊ ಇದು ನವಾಂಶವನ್ನು ತಿಳಿಸುವಂಥದ್ದು ಆಗಿರುತ್ತದೆ. ನವಾಂಶ ಕುಂಡಲಿಯಲ್ಲಿ ಎರಡನೇ ಮನೆ ಅಧಿಪತಿ ಎಂಟನೇ ಮನೇಲಿ ಹೋದರೆ, ಇದು ಒಂದು ಪ್ರೊಡಕ್ಷನ್ ಏನು ಹೇಳುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನವಾಂಶ ಕುಂಡಲಿಯಲ್ಲಿ ಎರಡನೇ ಮನೆ ಅಧಿಪತಿ ಯಾರಾಗಿರ್ತಾರೋ ಅದೇನಾದರೂ ಎಂಟನೇ ಮನೇಲಿದ್ದರೆ, ಅದೇ ನವಾಂಶದಲ್ಲಿ ಎಂಟನೇ ಮನೇಲಿದ್ದರೆ ನಿಮ್ಮ ಮೇಲೆ ಅನುಮಾನ ಹೆಚ್ಚಾಗಿ ಪಡ್ತಾರೆ ನಿಮ್ಮ ಸಂಗಾತಿ. ನಿಮ್ಮ ಮಾತನ್ನು ನಂಬಲ್ಲ ಅವರು. ನೀವು ಏನಾದರೂ ಹೇಳಿದ್ರೆ ಅದನ್ನು ನಂಬಲ್ಲ ಅಷ್ಟು ಸುಲಭವಾಗಿ, ಎಲ್ಲ ಸುಳ್ಳು ಹೇಳ್ತಾನೆ ಇವನು ಅಂತ ಅಂದ್ಕೊಂಡಿರ್ತಾರೆ. ಹಾಗೂ ನಿಮ್ಮ ನಿರ್ಧಾರ ಅಥವಾ ನಿಮ್ಮ ಮಾತುಗಳನ್ನು ಒಪ್ಪಲ್ಲ ಅವರು. ನೀವೇನಾದರೂ ನಿರ್ಧಾರ ಮಾಡಿರ್ತಾರೆ, ಇಲ್ಲ ಹಿಂಗೆ ಮಾಡೋಣ ಹಂಗೆ ಮಾಡೋಣ, ಹಂಗೆ ಯಾಕೆ ಮಾಡಬೇಕು, ಹಿಂಗೆ ಮಾಡೋಣ ಅಂತ ಹೇಳ್ತಾರೆ. ಇಲ್ಲ ನಿಮ್ಮ ಏನಾದರೂ ನಿರ್ಧಾರ ಮಾಡ್ಕೊಂಡಿರ್ತಾರೆ ಅಥವಾ ನಿಮ್ಮ ಮಾತುಗಳನ್ನು ಅವರು ಒಪ್ಪಲ್ಲ. ಆ ಒಂದು ಸಿಚುವೇಶನ್ನ ಇಲ್ಲ ಹಂಗಲ್ಲ ಹಂಗೆ ಮಾಡಬೇಕು ಅಂತ ಅವರು ವಾಸರಾಗಿರ್ತಾರೆ. ನಿಮ್ಮ ಸುಲಭವಾಗಿ ನಿಮ್ಮ ಮಾತುಗಳನ್ನು ಅವರು ಒಪ್ಪಲ್ಲ. ಅವ್ರ ಫೇವರ್ ಆಗಿದ್ದರೆ ಮಾತ್ರ ಒಪ್ತಾರೆ. ಓಕೆ, ನಿಮ್ಮ ಏನು ಡಿಸಿಷನ್ ಇರುತ್ತೆ ಅಥವಾ ನಿಮ್ಮ ಏನು ಸಜೆಷನ್, ನಿಮ್ದು ಏನಾದರೂ ಸಜೆಷನ್ ಕೊಡೋಕೆ ಹೋದರೆ ಅವ್ರಿಗೆ ಫೇವರ್ ಆಗಿರಬೇಕದು ಸಜೆಷನ್ಗಳು, ಆವಾಗ ಮಾತ್ರ ಒಪ್ತಾರೆ. ಇಲ್ಲ ಅಂತಂದರೆ ಇಲ್ಲ ನನಗಿದಿಷ್ಟ ಇಲ್ಲ ಹಂಗೆ ಮಾಡೋಣ ಅಂತ ಹೇಳ್ತಾರೆ. ಸೊ ಇದೊಂದು. ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿ ಆಗುತ್ತೆ. ಓಕೆ, ಕಲಹಕ್ಕೆ ಕಾರಣ ನಿಮ್ಮ ಜೀವನದಕ್ಕೆ, ನಿಮ್ಮ ಜೀವನದಲ್ಲಿ ಜಗಳಕ್ಕೆ ಕಾರಣ ನಿಮ್ಮ ಕುಟುಂಬ ಆಗಿರುತ್ತೆ. ಅಂದರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಸಂಗಾತಿಯ ಫ್ಯಾಮಿಲಿ ಅಲ್ಲ, ನಿಮ್ಮ ಫ್ಯಾಮಿಲಿ ಆಗಿರ್ತದೆ. ಅಂದರೆ ಅಣ್ಣ ತಮ್ಮಂದಿರು, ತಾಯಿ, ತಂಗಿ ಈ ಥರ ಇರ್ತಾರಲ್ಲ, ಅವ್ರು ಕಾರಣರಾಗಿರ್ತಾರೆ ನಿಮ್ಮ ಜಗಳಕ್ಕೆ, ನಿಮ್ಮ ಕಲಹಕ್ಕೆ ಅವರು ಕಾರಣರಾಗಿರ್ತಾರೆ. ಅವರಿಂದನೇ ಜಗಳಗಳು ಆಗಿರುತ್ತೆ, ಅವರಿಂದನೇ ಜಗಳಕ್ಕೆ ಕಾರಣಗಳಾಗಿರ್ತಾರೆ ಅವರು. ಅವ್ರ ಲೈಫಲ್ಲಿ ಅದು ಮೇಜರು ಆಗಿ ರೋಲ್ ಆಗುತ್ತೆ. ಕುಟುಂಬ ಅನ್ನೋದು ಜಗಳಕ್ಕೆ ಮೇಜರ್ ರೋಲ್ ಆಗುತ್ತೆ. ಸೊ ಇದೊಂದು. ಲಗ್ನದಿಂದ ಎರಡನೇ ಮನೆ ಏನಾದರೂ ವೀಕ್ ಆಗಿದ್ದರೆ, ಎಂಟನೇ ಮನೇಲಿ ಹೋಗಿದ್ದರೆ ಮ್ಯಾರಿಡ್ ಲೈಫು ಶಾರ್ಟ್ ಟೈಮ್ ಆಗಿರ್ತದೆ, ಆಯಸ್ಸು ಕಮ್ಮಿ ಇರುತ್ತೆ, ಎನಿ ರೀಸನ್ ಆಗಿರ್ಬೋದು. ಮತ್ತು ಅನ್ಹ್ಯಾಪಿ ಪಾರ್ಟ್ನರ್ ಸಿಗ್ತಾರೆ ಅಂತ ಸೂಚನೆಯನ್ನು ಕೊಡುತ್ತೆ. ನಿಮ್ಮ ಮದುವೆ ಜೀವನದ ಲೈಫು ಆಯಸ್ಸನ್ನು ನೋಡೋವಂಥದ್ದು ಎರಡನೇ ಮನೆ, ನಿಮ್ಮ ಸಂಗಾತಿಯ ಆಯಸ್ಸನ್ನು ನೋಡೋವಂಥದ್ದು ನಿಮ್ಮ ಡಿ ಒನ್ ಲಗ್ನದ ಏಳನೇ ಮನೆ ಅಧಿಪತಿ ಆಗಿರ್ತಾರೆ, ಮತ್ತು ನವಾಂಶದ ಲಗ್ನಾಧಿಪತಿ ಆಗಿರ್ತಾರೆ. ನವಾಂಶದ ಲಗ್ನಾಧಿಪತಿ ವೀಕ್ ಆಗಿದ್ದು ಡಿ ಒನ್ನಲ್ಲಿ ಲಗ್ನದಿಂದ ಏಳನೇ ಮನೆ ಅಧಿಪತಿನೂ ನವಾಂಶದಲ್ಲಿ ವೀಕ್ ಆಗಿದ್ದಾಗ ನಿಮ್ಮ ಸಂಗಾತಿ ಮತ್ತು ಅಲ್ಲಿಗೆ ಮದುವೆ ಜೀವನ ಎರಡೂ ಎಂಡ್ ಆಗೋಂತಹ ಸೂಚನೆಯನ್ನು ಕೊಡುತ್ತೆ. ಸೊ ಇದು ಸೊ ನೆಕ್ಸ್ಟು ಸೆಕೆಂಡ್ ಮ್ಯಾರೇಜ್ ಅಂತ ಹೋಗಬೇಕು ಅಂದರೆ ಎರಡನೇ ಮನೆ ಆಗ ಎರಡನೇ ಮದುವೆ ಆಗುತ್ತೋ ಆಗಲ್ವೋ ಅನ್ನೋದು ನೋಡೋದಾದರೆ,
ಇದರಲ್ಲಿ ಉಪಪಾದ ಲಗ್ನದ ಒಂದು ಕಾನ್ಸೆಪ್ಟ್ ಇದೆ, ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೇನೆ. ಅದರಲ್ಲೂ ಮ್ಯಾರೇಜ್ ಬಗ್ಗೆ, ಮದುವೆ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಸಂಗಾತಿ ಬಗ್ಗೆ ಅನೇಕ ವಿಷಯಗಳನ್ನು ಹೇಳ್ಬೋದು. ಉಪಪಾದ ಲಗ್ನ ವೆರಿ ವೆರಿ ಇಂಪಾರ್ಟೆಂಟು, ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೇನೆ.
ಫಸ್ಟು ನಿಮ್ಮ ಮೊದಲನೇ ಸಂಗಾತಿ ಅಥವಾ ಮೊದಲನೇ ಮದುವೆಯ ಜೀವನ ಅದು ಎಂಡಾದ್ರೇ ನೀವು ಎರಡನೇ ಮದುವೆಗೆ ಯೋಚನೆ ಮಾಡಬೇಕಾಗುತ್ತೆ. ನಿಮ್ಮ ಮೊದಲ ಜೀವನದ ಸಂಗಾತಿ ಅಥವಾ ಮೊದಲನೇ ಅಂದರೆ ಫಸ್ಟ್ ಮ್ಯಾರಿಡ್ ಅದು ಎಂಡಾದ್ರೇ ನೀವು ಸೆಕೆಂಡ್ ಮ್ಯಾರೇಜ್ಗೆ ಯೋಚನೆ ಮಾಡೋದಕ್ಕೆ ಅರ್ಹತೆ ಇರುತ್ತೆ. ಇನ್ನು ಫಸ್ಟ್ ಲೈಫೇ ಇದ್ದಾಗಲೇ ಅದು ಯೋಚನೆ ಮಾಡೋದು, ಅದು ಹೆಂಗಿರುತ್ತೆ ಅಂತ ನೋಡೋದು ಅದು ತಪ್ಪಾಗುತ್ತೆ. ಅದೆಲ್ಲ ಆದಮೇಲೆ ನೀವು ಆವಾಗ ನೋಡಬೇಕು. ಸೊ ಇದು ಕಾನ್ಸೆಪ್ಟು. ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.